ಸ್ವಾಮೀಜಿಯವರು, ಶಾಸಕರು ವಿಷಯ ಕುರಿತು ಮಾತಾಡಿದ್ರೆ ಮಾತಾಡೋದು ಬಹಳ ಅವಶ್ಯಕತೆ ಇಲ್ಲ. ಮಾತಕ್ಕಿಂತ ಕೃತಿ ಬಹಳ ಶ್ರೇಷ್ಠವಾಗಿರ್ಬೇಕು. ಇವೆಲ್ಲ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಈ ಒಂದು ಧರ್ಮದ ವಿರುದ್ಧ ಆಗ್ತಕ್ಕಂಥ ಷಡ್ಯಂತ್ರಕ್ಕ ಜಯ ಸಿಗಬೇಕು. ಸತ್ಯಮೇವ ಜಯತೆ, ಧರ್ಮೋ ರಕ್ಷತಿ ರಕ್ಷಿತಃ, ಯಥೋ ಧರ್ಮ ಸ್ತತೋ ಜಯ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಧರ್ಮಕ್ಕೆ ಎಷ್ಟು ಪವಿತ್ರವಾದಂತ ಸ್ಥಾನದಂತ ಕೇಳಿದ್ರ, ಅನಾದಿ ಕಾಲದಿಂದ ಇಲ್ಲಿವರೆಗೆ ಎಷ್ಟು ಆತ್ಮ ಪರಮಾತ್ಮ ಆಗ್ಯಾವೋ ಅವೆಲ್ಲ ಧರ್ಮದ ಬೇಸ್ ಮೇಲೆ ಪರಮಾತ್ಮ ಆಗ್ಯಾವೋ. ಧರ್ಮಾತ್ಮ ಆಗ್ಲಾರ್ದ ಮಹಾತ್ಮ ಆಗೋದಿಲ್ಲ, ಮಹಾತ್ಮ ಆಗ್ಲಾರ್ದ ಪರಮಾತ್ಮ ಆಗೋದಿಲ್ಲ. ಬರೀ ವೀರೇಂದ್ರ ಹೆಗ್ಗಡೆ ಅವರು ಮಾತ್ರ ಧರ್ಮಾತ್ಮ ಅಲ್ಲ, ಮೂರು ಸ್ಥಾನದಾಗಿರ್ತಕ್ಕಂಥ ವ್ಯಕ್ತಿತ್ವ ಗಳಿಸ್ತಕ್ಕಂಥವ್ರು. ಎರಡು ಮೂರು ಸಲ ಶಾಸಕರು ಹೇಳ್ರು, ಸ್ವಾಮೀಜಿ ಅವರು ಹೇಳ್ರು, ಸರ್ಕಾರ ಮಾಡ್ಲಾರ್ದಂತ ಕೆಲಸ ಧರ್ಮಾಧಿಕಾರಿಯಾಗಿ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ಯಾರ. ಇದು ಮೆಚ್ಚುವಂತ ಕಾರ್ಯ. ಕೊನೆಯ ವ್ಯಕ್ತಿವರೆಗೆ ತಮ್ಮ ಸೇವೆಯನ್ನು ಮುಗಿಸ್ತಕ್ಕಂಥ ಕಾರ್ಯ ಮಾಡ್ಯಾರ. ಅವ್ರ ಕಾರ್ಯ ಬಗ್ಗೆ ಹೇಳಬೇಕಾದ್ರೆ ಒಂದ್ ತಾಸು ಅಂತ ಹೇಳಿದ್ರು, ನಾವು ಒಂದ್ ದಿವಸ ಅಲ್ಲ, ಒಂದು ವರ್ಷ ತನಕ ಅವ್ರ ಕಾರ್ಯ ವರ್ಣನೆ ಮಾಡಿ ಮುಗಿಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕಾರ್ಯವನ್ನ ಈ ನಾಡಿನಲ್ಲಿ ಯಾರಾದ್ರೂ ಮಾಡಿದ್ರ ಡಾಕ್ಟರ್ ಎನ್ ವೀರೇಂದ್ರ ಹೆಗ್ಗಡೆ ಅವರು. ನನಗೆ ಯಾವಾಗ ಈ ಸುದ್ದಿ ಗೊತ್ತಾತೋ ಅದೇ ದಿವಸ ನಾ ಮಾತಾಡಿದೆ. ವೀರೇಂದ್ರ ಹೆಗ್ಗಡೆ ಅವರು ಜೈನ್ ಅಂತ ಎಂದು ಗುರುತುಕೊಸಿಲ್ಲ ಇದುವರೆಗೆ. ಅವರು ಜೈನರಲ್ಲ, ಅವರು ದೇವಮಾನವರು. ಈ ಭೂಮಿ ಮೇಲೆ ಧರ್ಮವನ್ನು ಎತ್ತಿ ಹಿಡಿಲಿಕ್ಕೆ ಬಂದವರು. ಅಂತ ಧರ್ಮದ ಸ್ಥಳದ ಮೇಲೆ ಇವತ್ತು ಅನ್ಯಾಯ ಆದ್ರ ಮುಂದೆ ಹೆಂಗಾಗೋದು? ಪ್ರಶ್ನೆ ಕ್ವಶನ್ ಮಾರ್ಕ್ ಹಾಕಿಬಿಡ್ತದೆ. ಒಂದಲ್ಲ, ಎರಡಲ್ಲ, 13 ಜಾಗದಾಗ ಅಗದ್ರು ಏನೂ ಸಿಗಲಿಲ್ಲ. ಇಷ್ಟಾದ್ರೂ ಒಂದ್ ಸ್ವಲ್ಪ ಅವ್ರಿಗೆ ಬುದ್ಧಿ ಇಲ್ಲ ಅಂದ್ರೆ ಇದಕ್ಕಿಂತ ಮೂರ್ಖರಲ್ಲ, ಶತಮೂರ್ಖ ಅಂತೀನಿ ಅವ್ರಿಗೆ. ಮತ್ ಇಂಥವ್ರ ಮೇಲೂ ಶಿಕ್ಷಾ ಕೊಡಕ್ ಅಧಿಕಾರ ಸರ್ಕಾರಕ್ಕಿಲ್ಲ ಅಂದ್ರೆ ಇದು ನಾಲಾಯಕ್ ಸರ್ಕಾರ ಅಂತಕ್ಕಂಥದ್ದು ನಾವು ಹೇಳ್ಬೇಕಾಗತ್ತೆ. ಸಾಧುಗಳಾಗಿ ಮಾತಾಡಬಾರ್ದು. ಯಾಕೆ ಮಾತಾಡ್ಬೇಕು? ನನ್ನ ಕೇಳ್ತಾರೆ, ಜೈನ್ ಸಪೋರ್ಟ್ ಮಾಡೋ ಸಲ ಜೈನ್ ಮುನಿ ಮಾತಾಡ್ತಾವಂತ. ನಾ ಜೈನ್ ಸಪೋರ್ಟ್ ಮಾಡಕತ್ತಿಲ್ಲ, ಭಾರತೀಯ ಸಂಸ್ಕೃತಿ ಬದಲಿನ ಸಪೋರ್ಟ್ ಮಾಡತ್ತೀನಿ. ಯಾರು ಭಾರತೀಯ ಸಂಸ್ಕೃತಿ ಸಲುವಾಗಿ ತಮ್ಮ ಜೀವನವನ್ನು ಅರ್ಪಣೆ ಮಾಡ್ಯಾರ ಅಂತ ಮಹಾನ್ ಸಾಧಕರು. ಮನಿ ಬಿಟ್ಟು ನಾವು ಮಾಡ್ಲಾರ್ದಂತ ಕಾರ್ಯಗಳನ್ನ ಮನ್ಯಾಗ ಇದ್ಕೊಂಡ ಧರ್ಮವನ್ನು ಉಳಿಸ್ತಕ್ಕಂತ ಕಾರ್ಯ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರು ಮಾಡ್ಯಾರ. ಇದನ್ನ ಮೆಚ್ಕೊಳ್ಬೇಕು, ಅಪ್ಕೊಳ್ಬೇಕು. ಬಾಹುಬಲಿ ಹತ್ತಿರು ಹೆಣ ಹೋಗ್ದಿವಿ ಅಂತ ಹೇಳಿ ವಿಚಾರ ಮಾಡುವಂತ ಮಾತು. ಯಾರು ಮಾತಾಡ್ದಲ್ಲ. ವಿಧಾನಸೌಧದೊಳಗೂ ನಾಲ್ಕು ಹೆಣ ಹೋಗುದೇನೆ, ವಿಧಾನಸೌಧ ಕೆಡುತ್ತೀರಿ. ಸಂಸತ್ ಭವನದೊಳಗೂ ನಾವು ಹೆಣ ಹೋಗುದ, ಸಂಸತ್ ಭವನ ಕೆಡುತ್ತೀರಿ. ಯಾವ ಅನಾಮಿಕ ಅಂತ ಯಾವ ಗೊತ್ತಿಲ್ಲ ಅದು. ಇದೆಂತ ಮೂರ್ತನ ಅವ್ನ್ ಬೆಳಕಿಗೆ ತರಿ ಮೊದಲ ಸತ್ಯ ಹೊರಗೆ ಬೀಳಬೇಕು. ಧರ್ಮದ ಮ್ಯಾಲ ಅನ್ಯಾಯ ಆದಾಗ ಶ್ರೀಕೃಷ್ಣ ಸ್ವತಃ ಭಗವದ್ಗೀತೆಯಲ್ಲಿ ಹೇಳ್ಯಾನ, ಸಂತರಾದವ್ರು ಸಹಿತ ತಲವಾರು ಹಿಡಿಯೋಕ್ ಪರ್ಮಿಷನ್ ಕೊಡ್ತಾರೆ ನಮ್ಮ ಧರ್ಮದಲ್ಲಿ. ನಾವು ಕ್ಷತ್ರಿಯರು, ಮೊದಲು ದೇಶ, ನಂತರ ಧರ್ಮ. ದೇಶಕ್ಕಿಂತ ಧರ್ಮ ದೊಡ್ಡದಲ್ಲ, ಹೌದಲ್ಲ? ಅಂತ ಧರ್ಮದ ಮೇಲೆ ಅನ್ಯಾಯ ಆದಾಗ ನಾವು ದೇಶದ ಜನ ಎಲ್ಲ ಒಕ್ಕಟ್ಟಾಗ್ಬೇಕು, ಧರ್ಮನ ಉಳಿಸ್ತಕ್ಕಂಥ ಕಾರ್ಯ ಆಗ್ಬೇಕು. ಸಾಕಷ್ಟು ಮಾತಾಡೋ ವಿಷಯ ಇದ್ರೂ ಸಹಿತ ಸಮಯದ ಅಭಾವ ಇದ್ದಾಗ ನಾವು ಮಾತಾಡೋದು ಕಡಿಮೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಸತ್ಯಕ್ಕ ಜಯ ಸಿಗಬೇಕು. ಇಲ್ಲಿ ನಾನು ನೋಡ್ತಾ ಇದ್ದೀನಿ, ಜೈನ, ಹಿಂದೂ, ಮುಸ್ಲಿಮ, ಸಿಖ್ ಎಲ್ಲ ಸಮಾಜದ ಬಂಧುಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗ ತಗೊಂಡಾಗ ಇವರು ನಿಜವಾದಂತ ಭಾರತಾಂಬೆಯ ಮಕ್ಕಳು. ನಮ್ಮಲ್ಲಿ ಒಂದೇ ಪ್ರಕಾರದ ರಕ್ತ ಹರಿತಾದ ನಂತರ ನಮ್ಮ ದೇಶ, ನಮ್ಮ ಸಂಸ್ಕೃತಿ ಉಳಿದಿರ್ತಕ್ಕಂಥ ಭಾವನೆಯನ್ನ ನೀವೆಲ್ಲ ತಾಳಿ ಬಂದಿರಿ. 2-3 ದಿವಸ ಆಗ್ತಾ ಇದೆ ಸತೀಶ್ ಹಜಾರೆ ಅವರಿಗೆ, ರಾಜು ನಂದ್ಯಪ್ಪನವರಿಗೆ, ನಮ್ಮ ಅಕ್ಕಿವಾಟ್ ಸುರೇಶ್ ಅವರಿಗೆ ಫೋನ್ ಮುಖಾಂತರ ಸ್ಪೀಕರ್ ಆನ್ ಮಾಡಿ ಒಕ್ಕಟ್ಟು ಮಾಡ್ರಿ, ಎಲ್ಲ ಕಡೆ ಜನ ಸೇರಿಸ್ರಿ, ಸಂಪರ್ಕ ಮಾಡ್ರಿ. ಬೃಹತ್ ರೂಪದಲ್ಲಿ ಪ್ರತಿಭಟನೆ ಆಗ್ಬೇಕು. ಇಲ್ಲಿಗೆ ಸರ್ಕಾರ ಎಚ್ಚರ ಆಗೋದಿಲ್ಲ. ಹೂ ಸತ್ತ ಹೆಂಗ ತಾಯಿ ಹಾಲು ಕುಡಿಸ್ತಾವ ಹಂಗ ನಾವೆಲ್ಲ ಜಾಗೃತ ಆದಾಗನ ಸರ್ಕಾರ ನಮ್ ಕಡೆ ನೋಡುವಂತ ಕೆಲಸ ಆಗ್ತದೆ. ಅದಕ್ಕ ಅಖಂಡ ಭಾರತದಲ್ಲಿ ಸ್ವಚ್ಛತೆಯ ತವರು, ದಾನದ ಮೂಲ ಆಧಾರ ಇರ್ತಕ್ಕಂಥ ಕ್ಷೇತ್ರ ಯಾವ್ದಾರು ಇದ್ರ ಅದು ಧರ್ಮಸ್ಥಳ ಪವಿತ್ರ ಕ್ಷೇತ್ರ. ಒಂದ್ ಸಣ್ಣ ಘಟನೆ ಹೇಳ್ತೀನಿ ನಿಮಗ. ವೀರೇಂದ್ರ ಹೆಗ್ಡೆ ಅವ್ರ ವ್ಯಕ್ತಿತ್ವ ಎಷ್ಟು ದೊಡ್ಡದ ಅನ್ನಕ, ಹುಕ್ಕೇರಿ ತಾಲೂಕಿನಾಗ ಒಂದು ಬೆನಿವಾಡ ಅಂತ ಸಣ್ಣ ಊರದ, ಅಲ್ಲಿ ಒಬ್ರು ಜೈನ್ ಮಂತಾನಿಲ್ಲ. ಅಂತ ಊರಾಗ ಒಂದು ಅನಾಥವಾಗಿರ್ತಕ್ಕಂಥ ಜೈನ್ ಬಸ್ತಿ ಇತ್ತು. ಪಾರ್ಶ್ವನಾಥ್ ಭಗವಂತರ ಮೂರ್ತಿ ಇರ್ತಕ್ಕಂಥ, ಪಂಚವಾಲಿ ಇರ್ತಕ್ಕಂಥ ಮೂರ್ತಿ ಇತ್ತು. ಅದು ಯಾವ್ದೋ ಕಾರಣಕ್ಕೆ ಮಳೆಯಾಗಿ ಎಲ್ಲ ಸೋರಿ ಆ ಮಂದಿರ ಬಿದ್ದಿತ್ತು. ನಮ್ಮ ಶ್ರಮಣ ರತ್ನ ಆಚಾರ್ಯ ಸುಬಲ್ ಸಾಗರ್ ಸಂಘ ಸಹಿತ ಅಲ್ಲಿ ಹೋದ್ರು. ಅವ್ರು ಹೋದಾಗ ಅಲ್ಲಿ ಮಂದಿರ ಮೇಲೆ ಗಂಧ ದೃಷ್ಟಿ ಆಯ್ತು. ಅದ್ರ ಪ್ರಭಾವ ನೋಡಿ ಸುಬಲ್ ಸಾಗರ್ ಹೇಳಿದ್ರು, ಬಾಬಾ ಇಲ್ಲಿ ಜೈನ್ರು ಯಾರಿಲ್ಲ, ಮಂದಿರ ಎಲ್ಲ ಬಿದ್ದ ಹಾಳಾಗ್ಯದ, ಈ ಮೂರ್ತಿ ಅನಾಥ ಆಗ್ಯದ, ಇದನ್ನು ಕೊಡ್ರಿ, ನಮ್ಮ ಜೈನ ಧರ್ಮ ಇರ್ತಕ್ಕಂಥ ಸಮಾಜ ಇರ್ತಕ್ಕ ಊರಾಗಿಟ್ಟು ನಾವು ಪೂಜಾ ಮಾಡ್ತೀವಿ ಅಂತ ಅಲ್ಲಿ ಜನರಿಗೆಲ್ಲ ಹೇಳಿದ್ರು. ಹಾಗೂ ಜನರ ಒಪ್ಕೊಳ್ಳಿಲ್ಲ. ಸ್ವಾಮೀಜಿ ಅವ್ರು ಏನ್ ಮಾಡ್ತೀರಿ, ನಮ್ಮ ಊರಾಗ ಮಾಡ್ರಿ, ಅದ್ ನಮ್ಮ ದೇವ್ರ, ನಾವು ದೇವ್ರ ಬಿಟ್ಟು ಕೊಡೋರಿಲ್ಲ, ನಮ್ಮ ಊರಾಗ ನೀವು ಮಾಡ್ರಿ, ನಾವು ನಿಮ್ಗೆ ಏನ್ ಸಹಾಯ ಬೇಕು ಮಾಡ್ತೀವಿ ಅಂತ ಅವ್ರಿಗೂ ಅಂದ್ರು. 2009ರಲ್ಲಿ ಯರನಾಳ್ ಮತ್ತು ಹೊಸೂರು ಭಾಗದಲ್ಲಿ ನಾವಿದ್ದೀವಿ. ಹೊಸೂರಲ್ಲಿ ಪಂಚಕಲ್ಯಾಣ ಇತ್ತು. ಆ ನಿಮಿತ್ತ ನಾನು ಆ ಊರಾಗ ಹೋಗಿ ಎಲ್ಲಾ ಸಮಾಜದ ಹಿರಿಯರನ್ನು ಕೂಡಿಸಿ, ಗ್ರಾಮ ಪಂಚಾಯತ್ ಕೂಡಿಸಿ ನಾನು ಹೇಳಿ, ಬಾಬಾ ಇಲ್ಲಿ ಯಾರೂ ಜೈನರಿಲ್ಲ, ನಮ್ಮ ಭಗವಂತರ ನಾಥಾಗಿ ಬಿದ್ದವರು, ಒಂದ್ ತಲೆ ಮ್ಯಾಗ ಒಂದು ಕೊಡ, ಒಂದು ತಂಬಿಗೆ ನೀರ್ ಹಾಕವ್ರು ಯಾರಿಲ್ಲ, ಅದಕ್ಕ ಆ ತ್ರಿಲೋಕಿನಾಥ ನಾಥ ಆಗ್ಬಾರ್ದು. ಅದು ಇಲ್ಲೇ ಹೊಸೂರ ಪಂಚಕಲ್ಯಾಣ ಓದಿ ಎರ್ನಾದಾಗ ಶಾಂತಿಸಾಗರ್ ದೀಕ್ಷಾ ಸ್ಥಾನ ಐತಿ, ಅಲ್ಲಿ ಇಟ್ಟು ನಾವು ಪೂಜಾ ಮಾಡ್ತೀವಿ. ನಾನು ಕೇಳ್ಕೊಳ್ಳಿ. ಅವ್ರಂದ್ರು, ಸ್ವಾಮೀಜಿ ಕ್ಷಮಾ ಮಾಡ್ರಿ, ನೀವು ಇಲ್ಲೇ ಬಸ್ತಿ ಕಟ್ಸ್ತೀರಿ ಅಂದ್ರ ನಾವು ಪಟ್ಟಿ ಕೊಡ್ತೀವಿ, ಜಾಗ ಕಡಿಮೆ ಬಿತ್ತರೆ ಜಾಗ ಕೊಡ್ತೀವಿ, ಏನ್ ಮಾಡ್ತೀರಿ ಮಾಡಿ, ನಮ್ಮ ಊರಾಗ ಮಾಡ್ರಿ, ಕರೆ ನಾವು ಮೂರ್ತಿ ಕೊಡಂಗಿಲ್ಲ ಅಂತ ಎಲ್ಲಾ ಜನ ಹೇಳಿದ್ರು. ಕೊನೆಗೆ ಅಲ್ಲೊಂದು ಕಮಿಟಿ ಮಾಡಿ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವ್ರಿಗೆ ಕಳಿಸಿದ್ವಿ. ವೀರೇಂದ್ರ ಹೇಳೋ ಪರಿಸ್ಥಿತಿ ನೋಡಿ ಒಂದಲ್ಲ ಎರಡಲ್ಲ 25 ಲಕ್ಷ ರೂಪಾಯಿ ಕೊಟ್ಟ ಮಂದಿರ್ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕಾರ್ಯ ಮಾಡಿ. ಮಂದಿರ್ ಜೀರ್ಣೋದ್ಧಾರ ಆಗಿ ಮೂರ್ತಿ ಪಂಚಕಲ್ಯಾಣ ಮಾಡುವಂತ ಪ್ರಸಂಗ ಬಂತು. ವಜ್ರಲೇಪಣ್ಣ ನಾವು ಹಾದಿವಿ. ಒಂದು ಜೈನ ಮನಿ ಇಲ್ಲದಾರ್ದಂತ ಊರೊಳಗ 27 ಲಿಂಗಾಯತ ಜನ ಮನಿ ಖಾಲಿ ಮಾಡಿ ಹೊಲದಾಗ ಹೋಗಿ ನಿಂತ್ರು. ಅವ್ರು ನಮ್ಮ ಮನಿ ಅಲ್ಲ ನಿಮ್ ಮನಿ, ಈ ರೀತಿ ಸಾಧುವ ಚೌಕ ಮಾಡ್ರಿ, ನಾವು ಸೇರಿ ಪಂಚಕಲ್ಯಾಣ ಮಾಡುವಂತ ಅದ ಊರಾಗ ಪಟ್ಟಿ ಮಾಡಿ 3 ಲಕ್ಷ ರೂಪಾಯಿ ಪಟ್ಟಿ ಮಾಡಿದ್ರು. ಆಸ್ಪಾಸ್ ಜನ ಎಲ್ಲ ಸೇರಿ ಭವ್ಯ ಪಂಚಕಲ್ಯಾಣ ಮಾಡಿ. ಆ ಪಂಚಕಲ್ಯಾಣದಾಗ ಬೆನವಾಡ ಗ್ರಾಮದ ಸ್ವಸಹಾಯ ಸಂಘದ ಹೆಣ್ಮಕ್ಳೆಲ್ಲ ಬಂದ ನಂತೆಕ್ಕ ನಿವೇದನೆ ಮಾಡ್ಕೊಂಡ್ರು, ಗುರುಜಿ ನಮ್ಮಿಂದ ಏನ್ ಸೇವಾ ಆಗ್ಬೇಕು, ನೀವೆಷ್ಟ್ ಜನ ಆದ್ರಿ? ಅಂದಾಜು 120 130 ಜನ ನಾವ್ ಆಗ್ತೀವಿ ನಮ್ಮ ಊರಾಗ ಸ್ವಸಹಾಯ ಸಂಘದವರು ಅಂತ. 5 ದಿವಸ ಪಂಚಕಲ್ನ ಬಂದಂತ ಭಕ್ತರಿಗೆ ಊಟದ ವ್ಯವಸ್ಥಾ ಮಾಡೋದು, ಅವ್ರಿಗೆ ಅನ್ನದಾನ ಮಾಡೋ ಕೆಲಸ ನಿಮ್ಮಿಂದ ಆಗ್ಬೇಕಂತ ನಾವು ಅವ್ರಿಗೆ ಹೇಳ್ರ. ಒಂದು ಕರಿಮೇವ್ ಸಹಿತ ತಳಗ್ ಚೆಲ್ಗುಡ್ಲಿಲ್ಲ, ಅಕ್ಕಿ ಅನ್ನ ಅಲ್ಲ, ಅಗಳಲ್ಲ, ಒಂದು ಕರಿಮೇವ್ ಸಹಿತ ತಳಗ್ ಚೆಲ್ಗುಡ್ಲಿಲ್ಲ. ಅತ್ಯಂತ ಸುಸಜ್ಜಿತವಾಗಿ ಆಹಾರ ಹಾಕುವಂತ ಕಾರ್ಯ ಮಾಡಿದ್ರು. ಸ್ವಸಹಾಯ ಸಂಘ ಅಂದ್ರೆ ಏನ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಈ ನಾಡಿನೊಳಗೆ ಎಂತ ಕ್ರಾಂತಿ ಮಾಡ್ಯಾರ ಅನ್ನಕ ಇದು ಬೆನವಾಡ ಒಂದ್ ಸ್ವಸಹಾಯ ಸಂಘದ ಕ್ರಾಂತಿನ ನನ್ನ ಮುಂದ ಜೀವಂತ ಉಳ್ದ. ಇಂಥ ಅನೇಕ ನಮ್ಮಿಂದ ವರ್ಣನೆ ಮಾಡಲಿ ಅಂತ ಕಾರ್ಯಗಳನ್ನ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ಯಾರ. ಅವ್ರು ಜೈನ್ ರತ್ನ ಸುಖಕ್ಕೆ ನಿಂತಿಲ್ಲ, ಅವರು ಧರ್ಮಗಳ ರಕ್ಷಣೆ ಮಾಡ್ತಕ್ಕಂಥ ಧರ್ಮಾಧಿಕಾರಿ ಅದಾರ, ವರ್ತಮಾನ ಕಾಲದ ರಾಮ ಅದಾರ, ವರ್ತಮಾನ ಕಾಲದ ಭರತ್ ಚಕ್ರವರ್ತಿ ರೂಪದಾಗ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವ್ರ ಮ್ಯಾಲೆ ಈ ರೀತಿ ಅನ್ಯಾಯ ಆತಂದ್ರ, ಧರ್ಮದ ಮೇಲೆ ಈ ರೀತಿ ಅನ್ಯಾಯ ಆತಂದ್ರ, ಇನ್ನು ಧರ್ಮದ ಬೀಡು ಭಾರತ. ಈ ಭಾರತದ ಮುಂದಿನ ಭವಿಷ್ಯ ಏನ? ನಮ್ಮಲ್ಲಿ ಒಬ್ರು ವಿಮಲ್ ಸಾಗರ್ ಸೂರ್ಯ ಅಂತ ದಿಗಂಬರ ಶ್ವೇತಾಂಬರ ಅನ್ನ ಸಾಧು ಅದಾರ. ಅವ್ರು ಸ್ಪಷ್ಟ ಹೇಳ್ತಾರ ಮೈಕ್ನಾಗ, ಇನ್ನೊಂದ್ 20-25 ವರ್ಷ ಹೋತಂದ್ರ ದೇಶದ ಬ್ಯಾಟ್ರಿ ತೊಗೊಂಡ್ ಜೈನರು ಹುಡುಕೋದಾಕತಿ ಅಂತ. ಆ ಪರಿಸ್ಥಿತಿ ನಾವು ಅಲ್ಪಸಂಖ್ಯಾತ ಸಂಖ್ಯಾದಾಗ ಕಡಿಮೆ ಹಾಕೋತ್ ಕಡಿಮೆ ಹಾಕೋತ್ ಬಂದೀವಿ. ಅದಕ್ಕ ಈ ಭಾರತದ ಸಂಸ್ಕೃತಿಗೆ ತಾಯಿ ಬೇರು ಆಗಿರ್ತಕ್ಕಂಥ ಸ್ಥಾನ ಕೊಟ್ಟಂತದ್ದು, ಈ ವಿಶ್ವಕ್ಕ ತ್ಯಾಗದ ಸಂದೇಶ ಕೊಟ್ಟಂತ ಧರ್ಮ ವಿಶ್ವದಾಗ ಯಾವುದೇ ರೀತಿ ಅದು ಜೈನ ಧರ್ಮ. ಆ ಜೈನ ಧರ್ಮ ಸ್ಥಿತಿ ಉಳಿಬೇಕು. ಎಲ್ಲ ಜೈನ ಧರ್ಮದ ಶಾಖೆಗಳು ತಾಯಿ ಬೇರು ಜೊತೆಗೆ ತಂತು ಬೇರು ಹೆಂಗಿರ್ತಾವ, ಗಿಡದ ಶಾಖೆಗಳು ಹೇಗಿರ್ತಾವ, ಅದೆಲ್ಲ ಧರ್ಮದ ವಿವಿಧ ಪಂಗಡ ಅಮ್ನಾಯಿಗಳು ನಮ್ಮ ದೇಶದಲ್ದಾವ, ಅವೆಲ್ಲ ಉಳಿಬೇಕು.